ಅಲ್ಲಿ ಮುಂದಕ್ಕೆ ತಾಳಕ್ಕಾಗಲ್ಲ, ಹೋಗ್ಬಿಡ್ತದೆ.
ಅಲ್ಲ, ಹಗ್ಗ ತಗೊಂಡ್ ಬನ್ನಿ.
ಹೋದ್ರು ಸರ್.
ಫೋನ್ ಮಾಡಿ ತರಿಸಿ. ಬನ್ನಿ, ಕೆಳಗ್ ಬನ್ನಿ ಒಬ್ರು. ಓಯ್ ಅಣ್ಣ, ಕೆಳಗ್ ಬನ್ನಿ.
ಮೇಲೆ ಹಾಕಿ ಪೊಲೀಸ್ನವರು.
ತುಂಬಾ ಸಂಬಂಧಿಕರು ಬಂದು ಕಾಣೆಯಾಗಿದ್ದಾರೆ. ಸೋಮವಾರ 11 ಗಂಟೆಯಿಂದ ಮನೆ ಬಿಟ್ಟಿರೋದು. ಹಾಗಾಗಿ ನಾವು ತುಂಬಾ ಹುಡುಕ್ತಾ ಇದೀವಿ. ಸುಮಾರು ಕಡೆ ಎಲ್ಲ ಚಾನಲ್ ಮತ್ತೆ ಎಲ್ಲಾ ಕಡೆನೂ ಕೂಡ ಹುಡುಕ್ತಾ ಇದೀವಿ. ಹಾಗಾಗಿ ಇಲ್ಲಿ ಒಂದು ಬಾಡಿ ಕಾಣಿಸ್ತು. ಅದನ್ನ ನಮ್ಮ ಸ್ನೇಹಿತರಾದಂತ ಈಶ್ವರ್ ಮಲ್ಪೆಯವರು ತುಂಬಾ ಸುಮಾರು 2 ಕಿಲೋಮೀಟರ್ ಅವರು ನಾಲೆನಲ್ಲಿ ಹುಡುಕಾಡಿ ಅವ್ರ ಮೇಲೆ ಎತ್ಕೊಟ್ಟಿದ್ದಾರೆ.
ಈಶ್ವರ್ ಮಲ್ಪೆ.
ಅಲ್ಲ, ನಾವು ಬೆಂಗಳೂರು ಹೋಗುವವರು.
ಆಂದವೇ ಅವರು ಮಂಗಳೂರಿಂದ ಬೆಂಗಳೂರಿಗೆ ಹೋಗ್ತಾ ಇರೋರು. ನಮ್ಮ ಪರಿಸ್ಥಿತಿ ನೋಡಿ ಅವರು ಬಂದು ಇಲ್ಲಿ ಎತ್ಕೊಟ್ಟಿದ್ದಾರೆ ಮೇಲೆ. ಅದು ನಮ್ಮ ಬಾಡಿ ಯಾವ್ದೋ ಒಂದು ನಮ್ದಲ್ಲ, ಇದು ಬೇರೆ ಯಾವ್ದಾದ್ರು ಬಾಡಿ ಆಗಿರ್ಬೋದು. ಬಂದು ಯಾರು ಸ್ನೇಹಿತರಿದ್ರೆ ನೋಡ್ಕೊಂಡು ತಗೊಂಡೋಗ್ಬೇಕಾಗಿ ವಿನಂತಿ.
ಇಲ್ಲಿ ಯಾರಾದ್ರೂ ಸುಸೈಡ್ ಮಾಡ್ಕೊಂಡಿದ್ರೆ ದಯವಿಟ್ಟು ನೀವು ಒಂದು ಇಲ್ಲಿ ಬಂದು ನೋಡ್ಬೋದು. ಯಾವ ಸ್ಟೇಷನ್ಗೆ ಹೋಗ್ತದೆ ಇದು?
ಚನ್ನರಾಯಪಟ್ಟಣ ಸ್ಟೇಷನ್.
ಚನ್ನರಾಯಪಟ್ಟಣ ಸ್ಟೇಷನ್ ಅಲ್ಲ, ಗವರ್ಮೆಂಟ್ ಆಸ್ಪತ್ರೆಯಲ್ಲಿ ಇರ್ತದೆ. ದಯವಿಟ್ಟು ಯಾರಾದ್ರೂ ಮಿಸ್ಸಿಂಗ್ ಆಗಿದ್ರೆ ಅವರು ನಿಕ್ಕರ್ ಹಾಕಿದ್ದಾರೆ, ಯಾವ್ದು ಗೊತ್ತಾ? ಎಕ್ಸನ್ ಅನ್ನೋ ನಿಕ್ಕರ್ ಇದೆ, ಮತ್ತೆ ಬೇರೆ ಬಟ್ಟೆ ಏನಿಲ್ಲ. ಅನ್ನನ್ ಬಾಡಿ. ಯಾರಾದ್ರೂ ಬಂದು ಪರಿಚಯ ಇದ್ರೆ ಚನ್ನರಾಯಪಟ್ಟಣ ಸ್ಟೇಷನ್ಗೆ ಬನ್ನಿ. ಹಾಗೂ ಇಲ್ಲಿ ಒಂದು ಗವರ್ಮೆಂಟ್ ಆಸ್ಪತ್ರೆಯಲ್ಲಿ ಇರ್ತದೆ.
ಹೈವೇಯಿಂದ 3 ಕಿಲೋಮೀಟರ್ ಇದೆ. ಹೈವೇಯಿಂದ 3 ಕಿಲೋಮೀಟರ್ ಇದೆ.